ಆತ್ಮೀಯರೇ ನಮಸ್ಕಾರ. ನಾನಿವತ್ತು ನಿಮಗೆ ಪರಿಚಯಿಸಲಿಕ್ಕೆ ಹೊರಟಿರುವಂತಹ ಪುಸ್ತಕ ಕನ್ನಡ ಸಾರಸ್ವತ ಲೋಕದಲ್ಲಿ ಒಂದು ಹೊಸ ಬರಹಗಾರರ ಕಾದಂಬರಿ ಕರ್ಮಫಲ ಎನ್ನುವಂತಹ ಪುಸ್ತಕ ಹೊಳೆಸಾಲಿನ ವಿಸ್ಮಯ ಎನ್ನುವಂತಹ ಅಡಿಬರಹವನ್ನು ಕೂಡ ಹೊಂದಿದೆ. ನೀವು ಈ ಪುಸ್ತಕವನ್ನು ಬೇಕಿದ್ರೆ ನೋಡಬಹುದು. ಈ ಪುಸ್ತಕ ಬರೆದವರು ಹೊನ್ನಾವರದ ಸತೀಶ್ ಹೆಗಡೆ ಅನ್ನುವಂಥವ್ರು. ಯಾಕೆ ನಾ ಈ ಪುಸ್ತಕವನ್ನು ನಿಮಗೆ ಪರಿಚಯಿಸಲಿಕ್ಕೆ ಆಯ್ಕೆ ಮಾಡಿಕೊಂಡೆ ಅಂತಂದರೆ, ಒಂದು ಹೊಸ ಪುಸ್ತಕ, ಇನ್ನೊಂದು ಹೊಸ ಬರಹಗಾರರು ಎನ್ನುವುದು ಕೂಡ ಇಲ್ಲಿ ಎಲ್ಲೂ ಕೂಡ ನಮಗೆ ಗೊತ್ತೇ ಆಗೋದಿಲ್ಲ. ಅಷ್ಟು ಅದ್ಭುತವಾಗಿ ಒಂದು ಕಲ್ಪನೆಯನ್ನು ಚಿತ್ರಿಸಿಕೊಟ್ಟಿದ್ದಾರೆ. ಕರ್ಮಫಲ ಅಂತಂದರೆ ಯಾರು ಕರ್ಮದಲ್ಲಿ ನಂಬಿಕೆ ಇಡ್ತಾರೋ, ಯಾರು ನಾವು ಮಾಡುವ ಪಾಪ ಪುಣ್ಯಗಳಲ್ಲಿ ನಂಬಿಕೆ ಇಡ್ತಾರೋ ಅವರಿಗೆ ಈ ಪುಸ್ತಕ ಹೇಳಿ ಮಾಡಿಸಿದ್ದು. ನಾವು ಮಾಡುವ ಕೃತ್ಯಗಳಿಗೆ ನಾವೇ ಜವಾಬ್ದಾರರಾಗ್ತೇವೆ, ನಾವೇ ನಾಳೆ ಕರ್ಮವನ್ನು ಉಣ್ತೇವೆ ಅನ್ನುವಂಥ ಒಂದು ಸಂದೇಶವನ್ನು ಈ ಪುಸ್ತಕ ಹೊಂದಿದೆ. ಈ ಕಾದಂಬರಿ ಫೈನಲಿ ಹೇಳೋದು ಅದನ್ನೇ. ನೀವೇನನ್ನ ಮಾಡ್ತೀರೋ, ನೀವೇನನ್ನ ಕರ್ಮವನ್ನು ಮಾಡ್ತೀರೋ ಅದಕ್ಕೆ ಫಲವನ್ನು ಕೂಡ ನೀವೇ ಅನುಭವಿಸಬೇಕು ಅನ್ನುವಂಥದ್ದು. ನೀವೇನು ಪಾಪಕೃತ್ಯಗಳನ್ನು ಮಾಡಿದರೆ ಅದಕ್ಕೆ ಪ್ರತಿಯಾಗಿಯೂ ಕೂಡ ನೀವೇ ಅದನ್ನು ಅನುಭವಿಸಬೇಕು ಅನ್ನುವಂಥದ್ದು. ಅದು ಇವತ್ತಲ್ಲ ನಾಳೆ ನಮಗೆ ಬಂದು ಬಡಿತದೆ ಅನ್ನುವಂಥದ್ದು. ಈ ಪುಸ್ತಕದ ವಿಶೇಷತೆ ಅಂತಂದರೆ ಇದರಲ್ಲಿ ಸಹಜತೆ ಬಹಳ ಢಾಳಾಗಿದೆ. ಅಂತಂದರೆ ಎಲ್ಲೂ ಕೂಡ ಉತ್ಪ್ರೇಕ್ಷೆ ಇಲ್ಲ, ಎಲ್ಲೂ ಕೂಡ ವೈಭವೀಕರಿಸಿಲ್ಲ, ಅಥವಾ ಏನನ್ನೋ ಒಂದು ತುರುಕುವಂಥ ಸಾಹಸವನ್ನು ಮಾಡಿಲ್ಲ. ಸಹಜವಾಗಿ ಏನನ್ನು ಹೇಳಬೇಕೋ ಅಷ್ಟನ್ನು ಮಾತ್ರ ಹೇಳಿ ಮುಗಿಸಿದ್ದಾರೆ. ಅದು ಇದರ ಅತ್ಯಂತ ಸಹಜತೆಯನ್ನು ಈ ಪುಸ್ತಕದಲ್ಲಿ ಕಟ್ಟಿಕೊಟ್ಟಿದೆ. ಇನ್ನು ಓದಿಸಿಕೊಂಡು ಹೋಗುವಂತಹ ಶೈಲಿ, ಹೊಸ ಬರಹಗಾರರಾದರೂ ಕೂಡ, ಕೆಲವು ದೊಡ್ಡ ದೊಡ್ಡ ಬರಹಗಾರರು ಕೂಡ, ನಾಮಾಂಕಿತರು ಕೂಡ ಅವರ ಕೆಲವೊಂದು ಬರಹಗಳು ಓದಿಸಿಕೊಂಡು ಹೋಗೋದಿಲ್ಲ. ಆದರೆ ಈ ಪುಸ್ತಕ ಹಾಗಲ್ಲ. ತನ್ನ ಮೊದಲ ಪುಟದಿಂದ ಕೊನೆಯ ಪುಟದ ತನಕವೂ ಕೂಡ ಎಲ್ಲಿಯೂ ಕೂಡ ಬಿಟ್ಟು ಕೊಡದ ಓದು ಈ ಪುಸ್ತಕದಲ್ಲಿ ಕಾಣಸಿಗ್ತದೆ. ಅಂದರೆ ಓದುಗನ್ನು ಹಿಡಿದಿಡ್ತದೆ ಇವರ ಬರಹಗಳು. ಹಾಗಾಗಿ ಈ ಪುಸ್ತಕವನ್ನು ನೀವು ಒಮ್ಮೆ ಓದಲು ಹಿಡಿದ್ರೆ ಅಯ್ಯೋ ಯಾಕಪ್ಪ ಓದ್ಲಿಕ್ಕೆ ಶುರು ಮಾಡಿದೆ, ಬಿಟ್ಟು ಬಿಡ್ಲಾ ಅಂತ ಅನ್ಸೋದಿಲ್ಲ. ಕೊನೆ ತನಕವೂ ನೀವು ಓದ್ತೀರಾ. ಮತ್ತು ಅದಕ್ಕೆ ಜೊತೆಯಾಗಿತ್ತು ಇದರಲ್ಲಿರುವಂಥ ರೋಚಕತೆ. ಮೊದಲಿಗೆ ಸಣ್ಣದಾಗಿ ಶುರುವಂತಹ ರೋಚಕತೆ ಕೊನೆ ಕೊನೆಗೆ ಯಾವ ರೀತಿಯಲ್ಲಿ ಹೆಪ್ಪುಗಟ್ಟುತ್ತಾ ಹೋಗ್ತದೆ. ಆ ಆ ರೋಚಕತೆಯನ್ನು ನೀವು ತಡ್ಕೊಳ್ಳಿಕ್ಕಾದರೆ ಮುಂದಿನ ಪುಟಗಳನ್ನು ಸಾಗಿಸ್ತಾ ಹೋಗ್ತೀರಿ. ಮುಂದೇನಾಗುತ್ತೆ ಮುಂದೇನಾಗುತ್ತೆ ಹಾಗಂತ ನೀವು ಕೊನೆಯ ಪುಟಕ್ಕೆ ಹೋಗೋದು ಇಲ್ಲ. ಯಾಕಂತಂದರೆ ಮಧ್ಯದಲ್ಲಿ ಅದಕ್ಕೆ ಬೇಕಾದಂಥ ಒಂದಿಷ್ಟು ಡಾಟ್ಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಇದು ಪ್ಯಾರ್ಲಲ್ಲಿ ಎರಡು ಕಥೆಗಳನ್ನು ಒಂದು ಕಾಲಘಟ್ಟದಲ್ಲಿ ತೆಗೆದುಕೊಂಡು ಹೋಗುವಂಥ ಒಂದು ಕಾದಂಬರಿ.
ಪ್ಯಾರಲಲ್ಲಿ ತಗೊಂಡುಕೊಂಡು ಹೋಗಿ ಅದನ್ನು ಕೊನೆಯಲ್ಲಿ ಎರಡನ್ನೂ ಕೂಡ ಒಟ್ಟಿಗೆ ಸೇರಿಸುವಂತಹ ಒಂದು ಕಥೆ ಇದೆ. ನೀವು ಸಿನಿಮಾ ರೀತಿಯಲ್ಲೂ ಕೂಡ ಇದನ್ನು ಇಮ್ಯಾಜಿನ್ ಮಾಡ್ಕೋಬಹುದು. ಇನ್ನು ಇದರ ಸಹಜತೆ ಮತ್ತು ಸರಳತೆ ಬಗ್ಗೆ ಹೇಳಬೇಕೆ ಅಂತಂದರೆ ಅದಕ್ಕೆ ಮೂಲ ಆಗಿದ್ದು ಅಲ್ಲಿನ ಸ್ಥಳೀಯ ಚಿತ್ರಣ. ಇದು ಸತ್ಯ ಘಟನೆ ಆಧಾರಿತ ಕಾಲ್ಪನಿಕ ಕಾದಂಬರಿ ಅಂತ ಓದೋರಿಗೆ ಸಾಧಾರಣವಾಗಿ ಅರ್ಥವಾಗಿ ಬಿಡ್ತದೆ. ಇದು ನಡೆಯುವುದು ಸುಮಾರು ಎಪ್ಪತ್ತರಿಂದ ತೊಂಬತ್ತರ ದಶಕದ ನಡುವಿನಲ್ಲಿ. ಆ ಕಾಲದಲ್ಲಿ ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ಸುತ್ತಮುತ್ತಲ ಭಾಗದ ಚಿತ್ರಣವನ್ನು ನಾವು ಆರಾಮ್ಸೆಯಾಗಿ ಇದರಲ್ಲಿ ಕಾಣಬಹುದು. ಅಲ್ಲಿ ಯಾವ ರೀತಿಯಾದಂಥ ಪರಿಸ್ಥಿತಿ ಇತ್ತು, ಅಲ್ಲಿನ ಸಹಜವಾದಂಥ ಜನಜೀವನ ಹೇಗಿತ್ತು. ಈಗ ನಾವು ಯಾವುದೋ ರಾಜರ ಕಥೆಗಳನ್ನು ಕೇಳಿದಾಗ ಅಲ್ಲಿ ಯುದ್ಧಗಳು ವಿಜೃಂಭಿಸ್ತದೆ, ಆತ ಕಟ್ಟಿದ ಕೆರೆಕಟ್ಟೆಗಳು ವಿಜೃಂಭಿಸ್ತದೆ, ಅಥವಾ ಆ ರಾಜನ ಸುತ್ತಮುತ್ತಲಿನ ಕಥೆಗಳು ವಿಜೃಂಭಿಸ್ತದೆ. ಆದರೆ ಆ ಕಾಲಘಟ್ಟದಲ್ಲಿ ಸಾಮಾನ್ಯ ಜನಜೀವನ ಹೇಗಿತ್ತು ಅನ್ನುವಂಥದ್ದು ನಮಗೆಲ್ಲೂ ಕೂಡ ಕಂಡುಬರೋದಿಲ್ಲ. ಅದೇ ರೀತಿ ಇವತ್ತು ಕೂಡ ನಾವು ಅದನ್ನು ಅಳವಡಿಸಿಕೊಳ್ಳದೆ ಹೋದರೆ ನಾಳೆ ಮುಂದೆ ಬರುವಂಥ ಇತಿಹಾಸಕಾರರಿಗೆ ಅಥವಾ ಮುಂದೆ ಓದುವಂಥವರಿಗೆ ಇವತ್ತಿನ ಕಾಲಘಟ್ಟದಲ್ಲಿ ಒಬ್ಬ ಸಾಮಾನ್ಯನ ಜನಜೀವನ ಹೇಗಿತ್ತು ಅನ್ನೋದು ಅರಿವಿಗೆ ಬರೋದಿಲ್ಲ. ಅದನ್ನು ಈ ಪುಸ್ತಕ ಮಾಡಿಕೊಟ್ಟಿದೆ. ಒಬ್ಬ ಸಾಮಾನ್ಯರ ಜನಜೀವನ ಆ ಕಾಲಘಟ್ಟದಲ್ಲಿ ಹೇಗಿತ್ತು, ಆ ದಿನದ ದಿನಂಪ್ರತಿ ಹೇಗೆ ನಡೆಯುತ್ತಿತ್ತು, ಒಂದು ದಿನ ಬೆಳಗಿನಿಂದ ಸಂಜೆವರೆಗೆ ಏನೇನು ಆಗ್ತಿತ್ತು ಅನ್ನುವಂಥದ್ದು. ಇನ್ನು ಇಲ್ಲಿ ಬಳಸಿರುವಂತಹ ಭಾಷೆ ಸಾಮಾನ್ಯವಾಗಿ ಹಳ್ಳಿಯ ಸೊಗಡಿನ ಭಾಷೆಯನ್ನು ಬಳಸಿದ್ದಾರೆ. ಯಾಕಂತಂದರೆ ಇದು ಆ ಕಾಲಘಟ್ಟದಲ್ಲಿ ಆ ಒಂದು ಪ್ರದೇಶದ ಸುತ್ತಮುತ್ತ ನಡೆಯುವಂತಹ ಕಥೆಯಾದ್ದರಿಂದ ಅಲ್ಲಿನ ಸಹಜವಾದಂತಹ ಆಡು ಭಾಷೆಯನ್ನು ಇಲ್ಲಿ ಯಥೇಚ್ಛವಾಗಿ ಬಳಸಿದ್ದಾರೆ. ಅದು ಕೆಲವರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೆ ಅಲ್ಲಿನ ಈ ಗೌಡ ಜನಾಂಗದ ಭಾಷೆ ಅಥವಾ ಹವ್ಯಕ ಜನಾಂಗದ ಭಾಷೆಯನ್ನು ಬಹಳಷ್ಟು ಕಡೆ ಬಳಸ್ಕೊಂಡಿದ್ದಾರೆ. ಮತ್ತು ಅದೇ ಈ ಪುಸ್ತಕಕ್ಕೊಂದು ಅಥೆಂಟಿಸಿಟಿಯನ್ನು, ರಾನೆಸ್ಸನ್ನು ತಂದುಕೊಟ್ಟಿದೆ. ಅಕಸ್ಮಾತ್ ಆ ಭಾಷೆ ಇದ್ದಿರಲಿಲ್ಲ ಈ ಪುಸ್ತಕದಲ್ಲಿ ಅಥವಾ ಸಹಜವಾದ ಗ್ರಾಂಥಿಕ ಕನ್ನಡ ಇತ್ತು ಅಂತಾದರೆ ಈ ಪುಸ್ತಕಕ್ಕೆ ಅಷ್ಟು ಆ ರಾನೆಸ್ ಬರ್ತಿರಲಿಲ್ಲ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಇನ್ನು ಇತ್ತೀಚೆಗೆ ಸಮಾಜದಲ್ಲಿ ಹೇಗಾಗ್ತದೆ ಅಂತಂದರೆ ದ್ವೇಷಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಬ್ರಾಹ್ಮಣ ವಿರೋಧಿ ಮನಸ್ಥಿತಿಗಳು ತುಂಬ ತುಂಬ ಜಾಸ್ತಿ ಆಗ್ತಾಯಿದೆ. ಏನೇ ಆದರೂ ಕೂಡ ಅದಕ್ಕೆ ಬ್ರಾಹ್ಮಣರನ್ನು ದ್ವೇಷಿಸುವಂಥದ್ದು ನಾವು ಸಮಾಜದಲ್ಲಿ ಕಾಣಿಸ್ತಾ ಇದ್ದೇವೆ. ಆದರೆ ಈ ಪುಸ್ತಕ ಅದಕ್ಕೊಂದು ಸಣ್ಣ ಉತ್ತರವನ್ನು ಕೂಡ ಕೊಟ್ಟಿದೆ ಅಂತಲೇ ಹೇಳಬಹುದು. ಇನ್ನು ಈ ಪುಸ್ತಕ ಕೊಡುವಂತಹ ನಾಸ್ಟಾಲ್ಜಿಯಾ ಫೀಲ್, ಇದು ಯಾವ ರೀತಿಯಲ್ಲಿ ನಾಸ್ಟಾಲ್ಜಿಯಾ ಫೀಲನ್ನು ಕೊಡುತ್ತೆ ಅಂತಂದರೆ, ನೀವು ಹತ್ತತ್ರ ಆ ದಶಕದವರಾಗಿದ್ದರೆ ಸಾವಿರದ ಒಂಬೈನೂರ ಎಪ್ಪತ್ತರಿಂದ ತೊಂಬತ್ತು ಅಥವಾ ಎರಡು ಸಾವಿರ ದಶಕದವರೆಗೆ ನಾವರಾಗಿದ್ದರೆ, ನೀವು ಈ ಪುಸ್ತಕವನ್ನು ಓದಿದಾಗ ನೀವು ಎಸ್ಪೆಷಲಿ ಮಲೆನಾಡು ಮತ್ತು ಕರಾವಳಿಯವರಾದರೆ ನಿಮಗೆ ಆ ಫೀಲ್ ಕೊಡುತ್ತೆ. ನೀವು ಬದುಕಿದ್ದಂತಹ ಆ ಕಾಲಘಟ್ಟ, ನೀವು ಯೌವನವನ್ನು ಕಳೆದಂತಹ ಆ ಕಾಲಘಟ್ಟ, ಇದೆಲ್ಲವನ್ನು ಕೂಡ ಇದು ಮರು ನೆನಪಿಸುತ್ತೆ ಅಂತ ಅಷ್ಟು ಚಂದವಾಗಿ ಕಟ್ಟಿಕೊಟ್ಟಿದ್ದಾರೆ.
ನಾನು ಮೂಲತಃ ಆ ಪ್ರದೇಶದವನಾದ್ದರಿಂದ ಮತ್ತು ನನ್ನ ಇಲ್ಲಿ ಬರುವಂಥ ಕೆಲವು ಸ್ಥಳಗಳನ್ನು ಓಡಾಡಿ ಅನುಭವಿಸಿರೋದ್ರಿಂದ ನಿಜವಾಗಿಯೂ ಅಲ್ಲಿ ಇರುವುದು ಕೂಡ ಹಾಗೆ. ಕೆಲವು ಕಡೆ ಹೆಸರನ್ನು ಅದು ಅದಲು ಬದಲು ಮಾಡಲಾಗಿದೆ. ಈ ಕಥೆ ನಡೆಯುವಂಥ ಪ್ರದೇಶ ನಿಜವಾಗ್ಲೂ ನಡೆದಂಥ ಪ್ರದೇಶ ಬೇರೆಯದೇ ಇದ್ದರೆ ಇಲ್ಲಿ ಬೇರೆಯದೇ ಪ್ರದೇಶದ ಹೆಸರನ್ನು ತಗೊಂಡು ಅಲ್ಲಿನದೇ ಅಂತ ತೋರಿಸಲಾಗ್ತದೆ. ಮತ್ತು ಇಲ್ಲಿ ಶರಾವತಿಯ ಹತ್ತಿರದ ಕಥೆಗಳು ಬಹಳಷ್ಟು ಬಂದಿರೋದ್ರಿಂದ ಆ ಭಾಗದಲ್ಲಿ ಶರಾವತಿಯ ಸುತ್ತಮುತ್ತ ಓಡಾಡಿದವರಿಗೆ ಇದೆಲ್ಲವೂ ಕೂಡ ಕನೆಕ್ಟ್ ಆಗ್ತದೆ ಒಂದಕ್ಕೊಂದು, ಹೌದು ಇದು ಹಾಗಿತ್ತು ಅಂತ. ಇನ್ನೊಂದು, ನೀವು ಕೆಲವು ಹಳೆಯ ಚಿತ್ರಗಳಲ್ಲಿ, ಚಲನಚಿತ್ರಗಳಲ್ಲಿ ನೋಡಿರುವಂಥ ಒಂದು ಲಾಂಚ್ ಅಂತ ಒಂದು ಕಾನ್ಸೆಪ್ಟ್ ಇತ್ತು ಈ ಕರಾವಳಿ ಭಾಗದಲ್ಲಿ. ಅದರಲ್ಲೂ ಎಸ್ಪೆಷಲಿ ಈ ಶರಾವತಿ ಭಾಗದಲ್ಲಿ ಲಾಂಚ್ ಅನ್ನೋದು ಒಂದು ಪ್ರಮುಖವಾದಂತಹ ಸಾರಿಗೆ ಸಂಪರ್ಕವಾಗಿತ್ತು. ಸಾರಿಗೆ ಸಂಪರ್ಕ ಇದ್ದಿದ್ದೇ ಒಂದು ನದಿಯ ಮೂಲಕ. ಈ ಜಲಸಂಪರ್ಕದಲ್ಲಿ ಅದರಲ್ಲೂ ಮುಖ್ಯವಾಯಿತು ದೋಣಿಗಿಂತಲೂ ಹೆಚ್ಚಾಗಿ ದೋಣಿ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಸಾಗಿಸಲಿಕ್ಕೆ ಬಳಸ್ತಾ ಇದ್ರೂ ಕೂಡ ಈ ಲಾಂಚ್ ಅನ್ನುವಂಥದ್ದು ಸಂಪೂರ್ಣ ನದಿಯ ಗುಂಟಲು ಕೂಡ ಹರಿದುಕೊಂಡು ಜನರನ್ನು ಸಾಗಿಸ್ತಾ ಇದ್ದಂಥ ಒಂದು ಸಾರಿಗೆ ಸಂಪರ್ಕ. ಅದರ ಚಿತ್ರಣವೂ ಕೂಡ ಇಲ್ಲಿದೆ. ಹೇಗೆ ಅದು ಆಪರೇಟ್ ಆಗ್ತಾ ಇತ್ತು, ಹೇಗೆ ಅಲ್ಲಿನ ಸಂಬಂಧಗಳು ಇತ್ತು, ಆ ಲಾಂಚ್ ಆಪರೇಟರ್ ಇರ್ಬೋದು, ಅದಕ್ಕೆ ಒಬ್ಬ ಟಿಕೆಟ್ ಕಲೆಕ್ಟರ್ ಅಂತ ಇರ್ತಾ ಇದ್ದ, ಅವನ ಮತ್ತು ಈ ಜನರ ನಡುವಿನ ಸಂಬಂಧ ಹೇಗಿತ್ತು, ಹೇಗೆ ಅಲ್ಲೊಂದು ಪರಸ್ಪರ ಆತ್ಮೀಯತೆ ಇತ್ತು. ಅಂದರೆ ಕೇವಲ ವ್ಯಾವಹಾರಿಕವಾಗಿ ಅಲ್ಲದಿದ್ದರೂ ಕೂಡ ಅದರ ಆಚೆಗೂ ಕೂಡ ಏನೋ ಒಂದು ಆ ಸಂಬಂಧ ಇತ್ತು ಅಂತ, ಮತ್ತು ಆ ಕಾಲಘಟ್ಟದಲ್ಲಿ ಅದು ಎಲ್ಲ ಇದರಲ್ಲೂ ಇತ್ತು ಅನ್ನೋದನ್ನು ಕೂಡ ಈ ಕಾದಂಬರಿಯಲ್ಲಿ ನೋಡ್ಬೋದು. ಮತ್ತು ಬಳಿತ ಈ ಕಾದಂಬರಿ ಹೋಗ್ತಾ ಹೋಗ್ತಾ ಆ ಕಾಲಘಟ್ಟ ಹೇಗೆ ಬದಲಾಯಿತು ಅನ್ನೋದನ್ನು ಕೂಡ ತೋರಿಸಿಕೊಟ್ಟಿದ್ದಾರೆ. ನಿಧಾನಕ್ಕೆ ಟಾರ್ ರೋಡ್ಗಳು ಬರ್ತದೆ, ನಿಧಾನಕ್ಕೆ ಬಸ್ಸುಗಳು ಬರಲಿಕ್ಕೆ ಶುರುವಾಗ್ತದೆ, ಮೋಟಾರ್ ಬೈಕ್ಗಳನ್ನು ಯೂಸ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಹೀಗೆ ಮತ್ತೆ ಆ ಕಾಲದಲ್ಲಿ ಇದ್ದಂತಹ ಒಂದಿಷ್ಟು ಕಸುಬುಗಳು, ಯಾರ್ಯಾರು ಯಾವ್ಯಾವ ಕೆಲಸಗಳನ್ನು ಮಾಡ್ತಾರೆ, ಮುಖ್ಯವಾಗಿ ಕೃಷಿಯಾದರೂ ಕೂಡ ಆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಕಸುಬುಗಳನ್ನು ಮಾಡಿಕೊಂಡಂಥವರು ಇದ್ದರು. ಕೆಲವು ಜನ ಪೂಜೆಗಳನ್ನು, ದೇವಸ್ಥಾನ ಪೂಜೆಗಳನ್ನು ಮಾಡುವಂಥವರಿದ್ದರು, ಕೆಲವು ಜನ ತಮ್ಮದೇ ಆದಂಥ ಸ್ವಂತ ಉದ್ಯೋಗವನ್ನು ಮಾಡುವಂಥವರಿದ್ದರು. ಹೀಗೆ ಭಾಳಷ್ಟು ಆ ಕಾಲದ ಕಸುಬುಗಳನ್ನು ಕೂಡ ತೋರಿಸಲಾಗಿದೆ. ಇನ್ನು ಕೆಲವೊಂದು ಪದ್ಧತಿಗಳು ಮತ್ತು ಆಚರಣೆಗಳು, ವಿಶೇಷವಾಗಿ ಇವತ್ತು ಕರ್ನಾಟಕದಲ್ಲಿ ಅಥವಾ ಉತ್ತರ ಕನ್ನಡದಲ್ಲಿ ಮನೆ ಮಾತಾಗಿರುವಂತಹ ಆದಿಪೂಜಿತ ಇಡಗುಂಜಿ ಗಣಪತಿಯ ದೇವಸ್ಥಾನದ ಕೆಲವೊಂದು ಆಚರಣೆಗಳು, ಅಲ್ಲಿನ ರಥೋತ್ಸವಗಳು, ಅಲ್ಲಿ ಹೇಗೆ ಪೂಜೆಗಳು ನಡೀತಾ ಇತ್ತು ಅನ್ನುವಂಥ ಆ ಕಲ್ಪನೆಯನ್ನು ಕೂಡ ಕಟ್ಟಿಕೊಡಲಾಗಿದೆ. ಇನ್ನೊಂದು ನಿಮಗೆ ಸ್ವಲ್ಪ ಕಷ್ಟ ಆಗುವಂಥದ್ದು ಇಲ್ಲಿನ ಈ ಕಥೆ ನಡೆಯುವಂಥ ಈ ಒಂದು ಪ್ರದೇಶ ಏನಿದೆ ಅದರ ಕಲ್ಪನೆ ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ನೀವು ಆ ಭಾಗದವರಾದರೂ ಕೂಡ ಒಂದು ಸಣ್ಣ ನಕ್ಷೆಗಳನ್ನು ಬಳಸಿದರೆ ಬಹಳ ಸುಲಭ ಆಗ್ತಿತ್ತೇನೋ, ನಮ್ಮ ಕಲ್ಪನೆಗೆ ಮತ್ತಷ್ಟು, ನಮ್ಮ ಕಲ್ಪನೆಯ ರೆಕ್ಕೆಗಳಿಗೆ ಮತ್ತಷ್ಟು ಬಲ ಬರ್ತಿತ್ತೇನೋ ಅನ್ನುವಂಥದ್ದು ಕೂಡ ಈ ಕಾದಂಬರಿಯಲ್ಲಿ ಕಾಣುವಂಥ ಒಂದು ಸಣ್ಣ ಮೈನಸ್ ಪಾಯಿಂಟ್ ಅಂತಲೇ ಹೇಳ್ಬಹುದು. ನೀವು ಓದಬೇಕು ಅಂತಿದ್ರೆ, ಒಂದು ನಾಸ್ಟಾಲ್ಜಿಯಾ ಫೀಲನ್ನು ಅನುಭವಿಸಬೇಕು ಅಂತಿದ್ರೆ, ಒಂದು ರಾನೆಸ್ಸನ್ನು ಅನುಭವಿಸಬೇಕು ಅಂತಿದ್ರೆ, ಒಂದು ಹೊಸ ಓದನ್ನು ಕನ್ನಡ ಸಾರಸ್ವತ ಲೋಕದಲ್ಲಿ ಈಗಾಗಲೇ ಸ್ಥಾಪಿತವಾಗಿರುವಂಥ ಎಲ್ಲ ಏನು ಪ್ರಕಾರಗಳಿವೆ ಅದರೊಳಗಡೆ ಒಂದು ಹೊಸತನವನ್ನು ನಿರೀಕ್ಷೆ ಮಾಡ್ತಾ ಇದ್ದರೆ, ಅದೇ ಚೌಕಟ್ಟಿನೊಳಗಡೆಯೇ ಒಂದು ಹೊಸತನವನ್ನು ನಿರೀಕ್ಷೆ ಮಾಡ್ತಿದ್ರೆ ಈ ಪುಸ್ತಕವನ್ನು ಖಂಡಿತ ಓದಬಹುದು. ಯಾಜಿ ಪ್ರಕಾಶನ ಇದನ್ನು ಪ್ರಕಟಿಸಿದೆ. ಮುನ್ನೂರ ಹದಿನೈದು ಪುಟಗಳ ಸಮೃದ್ಧವಾದಂತಹ ಓದು. ಕೊನೆ ಕೊನೆಯಲ್ಲಿ ನೀವು ಯಾವ ರೀತಿ ಇದರಲ್ಲಿ ಮುಳುಗಿ ಹೋಗುವಂಥ ಪರಿಸ್ಥಿತಿಗಳು ಬರ್ತವೆ, ನೀವು ನಿಜ ನಿಜಕ್ಕೂ ಒಂದು ಗಂಭೀರವಾದಂಥ ಓದುಗರಾಗಿದ್ದರೆ, ಅಂದರೆ ಗಂಭೀರ ಬರಹಗಳನ್ನು ಓದ್ತೀರಂತಲ್ಲ, ಓದುಗ ಓದನ್ನು ಗಂಭೀರವಾಗಿ ಪರಿಗಣಿಸಿದರೆ ನೀವು ಪುಸ್ತಕದಲ್ಲಿ ಮುಳುಗಿ ಹೋಗ್ತೀರಾ. ಅಂಥದ್ದೊಂದು ಓದನ್ನು ನೀವಿಲ್ಲಿ ಖಂಡಿತವಾಗಿಯೂ ಅನುಭವಿಸ್ತೀರ. ಎಸ್ಪೆಷಲಿ ಒಂದು ರಾನೆಸ್ಸನ್ನು, ಸಹಜತೆಯನ್ನು, ಸರಳತೆಯನ್ನು, ನಾಸ್ಟಾಲ್ಜಿಯಾ ಫೀಲನ್ನು ಅನುಭವಿಸ್ತೀರ. ಮಲೆನಾಡು ಮತ್ತು ಕರಾವಳಿ ಭಾಗದ ಚಿತ್ರಣಗಳನ್ನು ನಿಮ್ಮ ಮುಂದೆ ಇದು ಅತ್ಯಂತಿಕವಾಗಿ ಕಟ್ಟಿಕೊಟ್ಟಿದೆ ಅನ್ನೋದನ್ನು ನಾವಿಲ್ಲಿ ಹೇಳ್ಬೋದು. ಹಾಗಾಗಿ ಸಾಧ್ಯವಾದರೆ ಕರ್ಮಫಲ ಹೊಳೆಸಾಲಿನ ವಿಸ್ಮಯ ಅನ್ನುವಂತಹ ಕಾದಂಬರಿಯನ್ನು ಓದಿ ಲೇಖಕರು ಸತೀಶ್ ಹೆಗಡೆಯವರು. ನೀವು ಕೂಡ ಈ ಓದನ್ನು ಟ್ರೈ ಮಾಡಬಹುದು. ಸುಮಾರು ಮೂರು ದಿನಗಳ ಕಾಲ ನಿಮ್ಮನ್ನು ಒಂದು ಬೇರೆಯದೇ ಲೋಕದಲ್ಲಿ ಇಟ್ಟಿಡ್ತದೆ ಅಂಥದನ್ನು ಹೇ ಖಂಡಿತವಾಗಿಯೂ ಕೂಡ ನಾನು ಇದನ್ನು ಹೇಳ್ತೇನೆ. ನಮಸ್ಕಾರ.